ಬೆಳಿಗ್ಗೆ ಬೆಳಿಗ್ಗೆ ಸರ್ಪ್ರೈಸ್. ವಾವ್!
ವಾ.
ಏನದ?
ಚಾಕ್ಲೇಟ್.
ಚಾಕ್ಲೇಟ್ ಕೈ. ಸೊ ಶ್ರೇಯಂಗೆ ಈಗ ಬೆಳಿಗ್ಗೆ ಬೆಳಿಗ್ಗೆ ಸರ್ಪ್ರೈಸ್. ವಾವ್!
ವಾ ಮಮ್ಮಿ.
ಏನಿದು?
ಇದು
ನೋಡ್ಬಿಟ್ಟವಳೆ. ತೆಗಿ. ವಾವ್!
ಮಮ್ಮಿ ಜಾಮೂನ್ ಕಾಣೆ.
ಜಾಮೂನ್ ಯಾವಾಗ ಮಾಡ್ತು ಮಮ್ಮಿ ಜಾಮೂನ್ ನಿಂಗೆ?
ಮಮ್ಮಿ ಪ್ಯಾಕೆಟ್ ಪೊಲೀಸ್.
ಮತ್ತು ಪ್ಯಾಕೆಟ್ ಪೊಲೀಸ್ ತಗೊಂಡೋದ್ಮೇಲೆ ಜಾಮೂನ್ ಯಾವ ಕಡೆಯಿಂದ ಬಂತು?
ಬಂದು ಮಮ್ಮಿ ಪಪ್ಪ ದೋ ಪ್ಯಾಕೆಟ್ ಅದೆಲ್ಲ.
ಹ್ಞೂ ಹ್ಞೂ ಕೈ ಹಾಕ್ಬೇಡ. No no.
Mummy.
Wow!
Mummy ಒಂದು.
ಹ್ಞೂ.
ಮಮ್ಮಿ ಒಂದು. ಮಮ್ಮಿ.
ತಿಂದ್ಬಿಟ್ಟು ಹೇಳ. ಇದನ್ನ ಕೊಡ್ತೀನಿ ನಾನು. ಯಾವುದು?
ಏ.
ದೊಡ್ಡದೇ ಆರಿಸ್ಕೊಂತಾಳೆ. ತಿನ್ನಬೇಕು, ವೇಸ್ಟ್ ಮಾಡಿದ್ರೆ.
ವಾವ್.
ತಿಂದ್ಬಿಟ್ಟು ಹೇಳು ಟೇಸ್ಟ್ ಹೆಂಗೈತೆ. ಏ ಹಾಂ, ತಿನ್ನು. ಚೆನ್ನಾಗೈತಾ? Hi friends, welcome back to my YouTube channel. So ನಾನು ಇವತ್ತು ಕೂಡ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಆ್ಯಕ್ಚುಲಿ ನಮ್ಮ ಮನೆಗೆ ನಮ್ಮ ತಂಗಿ ಬರ್ತಾ ಇದ್ದಾಳೆ, ನಮ್ಮ ಅತ್ತೆ ಮಗಳು. ಸೊ ಫಸ್ಟ್ ಟೈಮ್ ಅವಳು ಬರ್ತಾ ಇದ್ದಾಳೆ ಮನೆಗೆ. ಸೊ ಇವತ್ತು ಅದಕ್ಕೆ ಬೇಗ ಎದ್ದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿ ತಿಂಡಿಗೆ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಕಂಪ್ಲೀಟ್ ಡಿಸೈಡ್ ಮಾಡ್ಕೊಂಡಿಲ್ಲ ನಾನು ಏನು ಮಾಡಬೇಕು ಅಂತ. ಸೊ ನೋಡಬೇಕು ಏನು ಮಾಡಬೇಕು ತಿಂಡಿಗೆ ಅಂತ. ಸೊ ಇವಾಗ ಫಸ್ಟು ಒಂದು ಕಪ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಶ್ರೇಯಾ ಮತ್ತು ನನ್ನ ಹಸ್ಬೆಂಡು, ನನ್ನ ತಂಗಿ ಊರಿಂದ ಬಂದು ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾ ಇದ್ದಾಳೆ. ಸೊ ಕರ್ಕೊಂಬರೋದಕ್ಕೆ ಅಂತ ಅವರು ಹೋಗ್ತಾ ಇದ್ದಾರೆ. ಫ್ರೆಂಡ್ಸ್, ಇವಾಗ ತಾನೇ ಮನೆ ಕೆಲಸ ಎಲ್ಲ ಆಗಿ ಪೂಜೆ ಎಲ್ಲ ಮುಗಿಸ್ದೆ. ನೋಡ್ಬೋದು, ರಾಯರು ವರನೂ ಕೊಟ್ಟಿದ್ದಾರೆ, ಹೂ ಪ್ರಸಾದ. ಇವಾಗ ನಮ್ಮ ತಂಗಿ ಕೂಡ ಬಂದಿದ್ದಾಳೆ. ನನ್ನ ಹಸ್ಬೆಂಡ್ ಕರ್ಕೊಂಬರೋದಕ್ಕೆ ಅಂತ ಹೋಗಿದ್ದಾರೆ. ಸೊ ಕೆಳಗಡೆನೂ ಅಷ್ಟೇ. ಫ್ರೆಂಡ್ಸ್, ಇವಾಗ ನಮ್ಮ ತಂಗಿ ಕೂಡ ಬಂದ್ಲು. ನಾನು ಇನ್ನೂ ತಿಂಡಿ ಏನೂ ಪ್ರಿಪೇರ್ ಮಾಡಿಲ್ಲ. ಆಲ್ರೆಡಿ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಗಳಿಗೆ ಇಬ್ರಿಗೂ ಅವಲಕ್ಕಿ ಮಾಡಿಕೊಟ್ಟಿದ್ದೆ. ಸೊ ಅವಲಕ್ಕಿ ಬಿಸಿ ಎಲ್ಲ ಆರಿದ್ಮೇಲೆ ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ ಅಂದ್ಬಿಟ್ಟು ನಾನು ಅವರಿಬ್ರಿಗೆ ಆಗೋಷ್ಟು ಮಾತ್ರ ಮಾಡಿದ್ದೆ. ಇವಾಗ ನಾನು ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಆಲ್ರೆಡಿ ನನ್ನ ಮಗಳದು ನನ್ನ ಹಸ್ಬೆಂಡ್ದು ತಿಂಡಿ ಆಗೋಗಿದೆ. ಈಗ ಅವಳು ಬಂದಮೇಲೆ ನೋಡಬೇಕು, ಅವಳನ್ನ ಕೇಳಬೇಕು ಏನು ಮಾಡಬೇಕು ಅಂತ. ಅವಳು ಫ್ರೆಶ್ ಆಗೋಷ್ಟರಲ್ಲಿ ನಾನು ಏನಾದರೂ ತಿಂಡಿ ರೆಡಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಅವಳು ಇನ್ನೇನು ಬರ್ತಾಳೆ, ಬಂದಿದ ತಕ್ಷಣ ತಿಂಡಿಗೆ ರೆಡಿ ಮಾಡಬೇಕು. ನೋಡಬೇಕು, ಕೇಳಬೇಕು ಅವಳಿಗೆ ಏನು ಮಾಡಲಿ ಅಂತ ಕೇಳ್ಬಿಟ್ಟು ಮಾಡ್ತೀನಿ. ಸೊ ಫ್ರೆಂಡ್ಸ್, ನನ್ನ ತಂಗಿ ಕೂಡ ಬಂದಳು. ಬೆಳಿಗ್ಗೆ ಸುಮ್ಮನೆ ಸಿಂಪಲಾಗಿ ಉಪ್ಪಿಟ್ಟೇನೋ ಮಾಡ್ಕೊಂಡು ತಿಂದ್ವಿ. ಸೊ ಮಧ್ಯಾಹ್ನಕ್ಕೆ ಪನ್ನೀರ್ ಮತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಶ್ರೇಯಾ ಅಂತೂ ನಮ್ಮ ತಂಗಿ ಚಾಕ್ಲೇಟ್ಸ್ ತಂದು ಕೊಟ್ಟಿದ್ದಾಳೆ, ಅದನ್ನೇ ತಿಂತಾ ಕೂತಿದ್ದಾಳೆ. ಏನದ?
ಚಾಕ್ಲೇಟ್ ಕೈ.
ಚಾಕ್ಲೇಟ್ ಕೈ. ಫ್ರೆಂಡ್ಸ್, ಇಲ್ಲಿ ಸಿಂಪಲ್ಲಾಗಿ ಶಾಹಿ ಪನ್ನೀರ್ ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ರೆಡಿ ಮಿಕ್ಸ್ ತೊಗೊಂಡಿದ್ದೀನಿ, ಪನ್ನೀರ್ ರೆಡಿ ಮಿಕ್ಸು. ಸೊ ಅದರಲ್ಲಿ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನೇ ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದು ಜಾರ್ಗೆ 2 ಟೊಮೊಟೊ ಹಣ್ಣು ಮತ್ತು ಗೋಡಂಬಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಪನ್ನೀರ್ನ ಕ್ಯೂಬ್ಸಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನಾನು ರೆಡಿ ಮಿಕ್ಸ್ ತೊಗೊಂಡಿದ್ದೀನಿ ಅಲ್ವಾ, ಅದಕ್ಕೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ಕಟ್ ಮಾಡಿರೋಂಥ ಪನ್ನೀರ್ನ ನಾನು ಏರ್ ಫ್ರೈಯರಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಫ್ರೈ ಮಾಡಿಲ್ಲ ಅಂದರೂ ಕೂಡ ಹಾಗೆ ಹಾಕೋಬೋದು, ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಒಗ್ಗರಣೆಗೆ ಒಂದು ಬಾಣಲೆಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆನ ಹಾಕ್ಕೊಂಡು ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಟೊಮೊಟೊ ಮತ್ತು ಗೋಡಂಬಿನ, ಅದನ್ನು ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಎಣ್ಣೆ ಹಸಿ ವಾಸನೆ ಹೋಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನಾನು ಏರ್ ಫ್ರೈಯರಲ್ಲಿ ಇಟ್ಟಿರೋಂಥ ಪನ್ನೀರ್ ಕೂಡ ಫ್ರೈ ಆಗಿದೆ ಚೆನ್ನಾಗಿ. ಸೊ ಇಲ್ಲಿ ನೋಡ್ಬೋದು, ಚೆನ್ನಾಗಿ ಟೊಮೊಟೊ ಎಲ್ಲ ಬೆಂದು ಸೈಡಲ್ಲೆಲ್ಲ ನೀರು ಎಣ್ಣೆ ಬಿಟ್ಕೊತಾ ಇದೆ. ಸೊ ಇವಾಗ ನಾನು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಪನ್ನೀರ್ ಮಸಾಲಾನ, ಅದನ್ನು ಇದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಗಟ್ಟಿ ಆಗುತ್ತೆ, ಸ್ವಲ್ಪ ಮಿಕ್ಸ್ ಸ್ವಲ್ಪ ಗಟ್ಟಿ ಇರುತ್ತೆ. ಸೊ ಅದಾದಮೇಲೆ ನಮಗೆ ಎಷ್ಟು ತೆಳುವಾಗಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ನಾವು ಅಡ್ಜಸ್ಟ್ ಮಾಡ್ಕೋಬೋದು. ನೀರು ಅಥವಾ ಹಾಲು ಇವೆರಡರಲ್ಲಿ ಏನಾದರೂ ಒಂದು ಹಾಕ್ಕೊಂಡು ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇಷ್ಟೇ, ಬೇರೆ ಇಂಗ್ರೀಡಿಯೆಂಟ್ಸ್ ಏನೂ ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಎಲ್ಲ ಆ ಮಿಕ್ಸ್ ಒಳಗಡೆನೇ ಇರುತ್ತೆ. ಸೊ ಅದಾದಮೇಲೆ ನಾನು ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಪನ್ನೀರನ್ನ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಅದು ಚೆನ್ನಾಗಿ ಕುದಿಸ್ಕೊಳ್ಳೋಣ, ಯಾಕೆಂದರೆ ಪನ್ನೀರ್ ಎಲ್ಲ ನೀಟಾಗಿ ಸಾಫ್ಟ್ ಆಗುತ್ತೆ. ಮತ್ತು ಪನ್ನೀರು ಕೂಡ ನಾವು ಏನು ಮಸಾಲ ಇರುತ್ತೋ ಅದೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಸೊ ಅದಾದಮೇಲೆ ಈಗ ಪನ್ನೀರ್ ಕೂಡ ರೆಡಿ ಆಗಿದೆ. ಸೊ ಮನೆಯಲ್ಲಿ ಫ್ರೆಶ್ ಕ್ರೀಮ್ ಇತ್ತು. ಸೊ ಇದು ಆಪ್ಷನಲ್, ಇದ್ದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ಸೊ ಅದನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ನಾನು. ಸೊ ತುಂಬ ಚೆನ್ನಾಗಿ ಬಂದಿತ್ತು ಪನ್ನೀರ್ ಮಸಾಲ. ಸೊ ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ಅಡುಗೆ ಕೂಡ ರೆಡಿ ಆಗಿದೆ. ಚಪಾತಿ ಕೂಡ ಆವಾಗಲೇ ನಾನು ಮಾಡಿಟ್ಟಿದ್ದೀನಿ. ಇವಾಗ ಊಟ ಮಾಡೋದಷ್ಟೇ. ಸೊ ಇವತ್ತು ಒಂದು ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ಶಾರ್ಟಾಗಿ ವೀಡಿಯೋನ ಮಾಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನಮ್ಮ ಶ್ರೇಯಂಗೆ ನಾನು ಹೇರ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಹೇರ್ ಕಟ್ ಮಾಡಿಸ್ಬೇಕು ಅಂತ. ಸೊ ಖಂಡಿತ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. Thank you so much.